ನೀಲಿ ಕೋಟು ಧರಿಸಿ ನ್ಯಾಯ ಹೇಳಿದ ಭೀಮಾ, ಸಂವಿಧಾನದ ಬೆಳಕು ತೋರಿಸುವ ಲ್ಯಾಂಡ್ ಲಾರ್ಡ್. ನಾಡಿನಲ್ಲಿ ಇನ್ನೂ ಅಜ್ಞಾನದ ಕತ್ತಲಲ್ಲಿ ಬದುಕುತ್ತಿರುವ ಜನರಿಗೆ ಸಂವಿಧಾನದ ಬೆಳಕು ತೋರಿಸುವ ಪ್ರಯತ್ನವಾಗಿ ಮೂಡಿಬಂದಿರುವ ಚಿತ್ರವೇ ಲ್ಯಾಂಡ್ ಲಾರ್ಡ್. ಭೂ ಮಾಲೀಕರು ಮತ್ತು ಕೂಲಿ ಕಾರ್ಮಿಕರ ನಡುವಿನ ಹೋರಾಟವನ್ನು ಕಥಾವಸ್ತುವಾಗಿ ತೆಗೆದುಕೊಂಡಿರುವ ಈ ಚಿತ್ರ ಸರ್ವರಿಗೂ ಸಮಾನತೆ ಎಂಬ ಸಂವಿಧಾನದ ಮೂಲ ಆಶಯವನ್ನು ತೆರೆದಿಡುತ್ತದೆ. ಕಾಲ್ಪನಿಕ ಹುಲಿದುರ್ಗ ಗ್ರಾಮದ ಹಿನ್ನೆಲೆಯಲ್ಲೇ ನಡೆಯುವ ಕಥೆಯಲ್ಲಿ ಕಾರ್ಮಿಕ ವರ್ಗದ ಮೇಲೆ ನಡೆಯುವ ಅಮಾನವೀಯ ವರ್ತನೆ, ಭೂಮಿ ಹಕ್ಕಿನ ಹೋರಾಟ ನೋಡುಗರನ್ನು ಆಲೋಚನೆಗೆ ದೂಡುತ್ತದೆ. ಮೊದಲಾರ್ಧದಲ್ಲಿ ಕಥೆ ಹಾಗೂ ದೃಶ್ಯೀಕರಣ ಬಲವಾಗಿ ಹಿಡಿದಿಡುತ್ತದೆ. ವಿಶೇಷವಾಗಿ ಕಾರ್ಮಿಕರ ನೋವು, ಅವಮಾನಗಳು ಮನಕಲಕುವಂತಿವೆ. ಚಿತ್ರದ ಕೇಂದ್ರ ಪಾತ್ರ ರಾಚಯ್ಯ ಆಗಿ ನಟಿಸಿರುವ ವಿಜಯ್ ತಾನು ಕೇವಲ ಮಾಸ್ ಹೀರೋ ಅಲ್ಲ, ಒಬ್ಬ ಶಕ್ತಿಶಾಲಿ ನಟ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಪಾತ್ರಕ್ಕಾಗಿ ಅವಮಾನ, ಹೋರಾಟ ಎಲ್ಲವನ್ನೂ ಸ್ವೀಕರಿಸಿ ಅಭಿನಯಿಸಿರುವುದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ನಿಂಗವ್ವ ಪಾತ್ರದಲ್ಲಿ ರಚಿತಾ ರಾಮ್ ಭಾವನಾತ್ಮಕವಾಗಿ ಮೆಚ್ಚುಗೆಯ ಅಭಿನಯ ನೀಡಿದ್ದಾರೆ. ಆದರೆ ಚಿತ್ರದ ದ್ವಿತೀಯಾರ್ಧದಲ್ಲಿ ಅತಿಯಾದ ಹೋರಾಟ, ತರ್ಕವಿಲ್ಲದ ಕೆಲವು ಸನ್ನಿವೇಶಗಳು ಕಥೆಯ ಹಾದಿ ತಪ್ಪಿಸುತ್ತವೆ ಎಂಬ ಅಭಿಪ್ರಾಯವೂ ವ್ಯಕ್ತವಾಗಿದೆ. ಆದರೂ ಸಮಾಜಕ್ಕೆ ಸಂದೇಶ ನೀಡುವ ಪ್ರಯತ್ನವಾಗಿ ಲ್ಯಾಂಡ್ ಲಾರ್ಡ್ ಗಮನ ಸೆಳೆಯುವ ಚಿತ್ರವಾಗಿದೆ. ಸಂದೇಶ, ಅಭಿನಯ ಮತ್ತು ಸಂವಿಧಾನ ಮೌಲ್ಯಗಳ ಕಾರಣಕ್ಕೆ ಲ್ಯಾಂಡ್ ಲಾರ್ಡ್ ಪ್ರತಿಯೊಬ್ಬರೂ ನೋಡಬಹುದಾದ ಚಿತ್ರ. ಈ ಚಿತ್ರವನ್ನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಸಂವಿಧಾನ ಸಮಾನತೆ, ಜಾತಿ ಅಸ್ಪೃಶ್ಯತೆ ಹಾಗೂ ದೇವದಾಸಿ ಎಂಬ ಸಾಮಾಜಿಕ ಪಿಡುಗುಗಳ ವಿರುದ್ಧ ಸಂದೇಶ ನೀಡುವ ಈ ಚಿತ್ರವನ್ನು ಪ್ರತಿಯೊಬ್ಬರೂ ನೋಡಲೇಬೇಕು.
ರಾಜ್ಯದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ ಅದು ಒಂದು ಸಂವಿಧಾನ, ಜಾತಿ,
ನಾನು ಕೂಡ ಈ ಸಿನಿಮಾ ನೋಡುತ್ತೇನೆ ಎಂದು ಹೇಳಿದ್ದಾರೆ.
ಶೋಷಣೆ. ಲಾರ್ಡ್ ಸಿನಿಮಾ ಅದು ಒಂದು ಸಂವಿಧಾನ, ಜಾತಿ, ಶೋಷಣೆ, ಗುಲಾಮ್ಗಿರಿ ಇದ್ರ ವಿರುದ್ಧ ಆಗಿರ್ತಕ್ಕಂಥ, ಇದನ್ನ ಥೀಮ್ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಈ ಸಿನಿಮಾ ಈಗ ಇಂದಿನ ಸಮಾಜದಲ್ಲಿ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ನಾನು ನೋಡೇ ನೋಡ್ತೀನಿ ನಾನು. ಮತ್ತೆ ಎಲ್ಲರೂ ನೋಡ್ಬೇಕು ಇದನ್ನ ಸಿನಿಮಾ. Because ಈ ಇವತ್ತಿನ ಸಮಾಜ ಯಾವ ತರ ಇದೆ, ವಸ್ತುಸ್ಥಿತಿ ಯಾವ ತರ ಇದೆ, ವಾಸ್ತವಿಕತೆ ಯಾವ ತರ ಇದೆ, ಅದನ್ನ ಚಿತ್ರದ ಮೂಲಕ.
ಇದಕ್ಕೆ ಬೆಂಬಲವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಮಹದೇವಪ್ಪ ಕೂಡ ಚಿತ್ರದ ಸಾಮಾಜಿಕ ಆಶಯವನ್ನು ಶ್ಲಾಘಿಸಿ ಮೆಚ್ಚುಗೆ ಮಾತುಗಳನ್ನು ಆಡಿದ್ದಾರೆ. ಒಟ್ಟಿನಲ್ಲಿ ಸಂವಿಧಾನ ಮೌಲ್ಯಗಳು, ಸಾಮಾಜಿಕ ನ್ಯಾಯ, ಶಕ್ತಿಶಾಲಿ ಅಭಿನಯದ ಕಾರಣಕ್ಕೆ ನಾಡಿನ ಜನತೆ ಹಾಗೂ ವಿದ್ಯಾರ್ಥಿ ಸಮೂಹ ನೋಡ್ಲೇಬೇಕಾದ ಚಿತ್ರ ಲ್ಯಾಂಡ್ ಲಾರ್ಡ್.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದು AR News Channel, action and reaction. ಇದು ವದಂತಿಯಲ್ಲ, ವಾಸ್ತವ.